ಆನೇಕಲ್ ತಾಲೂಕಿನ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಹಾಲು ಉತ್ಪಾದಕರಿಗೆ ಉಚಿತವಾಗಿ ಹಾಲಿನ ಕ್ಯಾನ್ ವಿತರಣೆ ಮಾಡಿದ ಬಮುಲ್ ನಿರ್ದೇಶಕ ಬಿಜೆ ಆಂಜಿನಪ್ಪರವರು ಮತ್ತು ಸಂಘದ ಸದಸ್ಯರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಸಂತೋಷ್ ರೆಡ್ಡಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಲಲಿತಮ್ಮ, ನಿರ್ದೇಶಕರಾದ ಎಸ್ಎಲ್ವಿ ಮುರಳಿ, ಮಧು, ಮಂಜುನಾಥ್, ನಾಗರಾಜು, ಕಾಂತಮ್ಮ, ನಾಗರಾಜ್ ಮತ್ತಿಗೆರೆ, ಲೋಕೇಶ್ ಬಾಬು, ಕೃಷ್ಣಮೂರ್ತಿ, ಸವಾಲ್ ಕೃಷ್ಣಮೂರ್ತಿ, ಮಂಜುನಾಥ್ ದೇವಸ್ಥಾನ, ಕಾರ್ಯದರ್ಶಿ ಕೃಷ್ಣಮೂರ್ತಿ ಮತ್ತು ರೈತ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಅತ್ತಿಬೆಲೆ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಈಗ ಆಲ್ರೆಡಿ 2 ಬಾರಿ ಉಚಿತವಾಗಿ ಹಾಲು ಉತ್ಪಾದಕರಿಗೆ, ರೈತರಿಗೆ 10 ಲೀಟ್ರು ಮತ್ತು 15 ಲೀಟ್ರ್ ಹಾಲು ಕೊಡುವಂಥ 120 ಜನಕ್ಕೆ ಇವತ್ತು ವಿತರಣೆ ಮಾಡ್ತಾ ಇದ್ದಾರೆ.
ಈಗಾಗಲೇ ಇಲ್ಲಿ ಅತ್ತಿಬೆಲೆ ಹಾಲು ಉತ್ಪಾದಕ ಸಹಕಾರ ಸಂಘ ಬಹಳ ಹಳೆಯ ಸಂಘ, ಹೆಚ್ಚು ಲಾಭದಲ್ಲೈತೆ. ಪ್ರತಿ ವರ್ಷ ಬೋನಸನ್ನು ನೀಡ್ತಾ ಇದ್ದಾರೆ. ಒಳ್ಳೆಯ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಯವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ನನಗೆ ಮಾಹಿತಿ ಪ್ರಕಾರ ಒಂದು 900 ಲೀಟ್ರ್ ಹಾಲು ಬರ್ತೈತೆ. ಮೊದಲೆಲ್ಲ 1800, 1900 ಲೀಟ್ರ್ ಹಾಲು ಬರ್ತಾಯಿತ್ತು. ಹೆಚ್ಚು ಹೆಚ್ಚು ಹಾಲು ಉತ್ಪಾದನೆ ಮಾಡಿ ಹೆಚ್ಚು ಹಾಲನ್ನು ಸರಬರಾಜು ಮಾಡಬೇಕನ್ಬಿಟ್ಟು ಅತ್ತಿಬೆಲೆ ಗ್ರಾಮಸ್ಥರಲ್ಲಿ ಮನವಿ ಮಾಡ್ತೀನಿ. ಈಗ ಆಲ್ರೆಡಿ ಬೆಂಗಳೂರು ಹಾಲು ಒಕ್ಕೂಟದಿಂದ ಕೊಡುವಂಥ ದರ ಕಡಿಮೆ ಆಗೈತೆ. ಈಗ ಆಲ್ರೆಡಿ ನಿನ್ನೆ ಕೂಡ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಆಗೈತೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಬೇಕು, 5 ರೂಪಾಯಿ ಜಾಸ್ತಿ ಮಾಡಬೇಕು ಹಾಲು ಉತ್ಪಾದಕರಿಗೆ ಅಂದ್ಬಿಟ್ಟು. ಯಾಕಂದರೆ ಇಡೀ ಭಾರತ ದೇಶದಲ್ಲಿ ಕಡಿಮೆ ರೇಟ್ ಅಂದರೆ ಅದು ಕರ್ನಾಟಕದಲ್ಲಿ ಮಾತ್ರ ಕೊಡ್ತಾ ಇರೋದು 42 ರೂಪಾಯಿಗೆ. ಬೇರೆ ರಾಜ್ಯಗಳಲ್ಲಿ 50, 55, 60 ರೂಪಾಯಿ ಐತೆ. ಇವತ್ತು ಬಹಳ ಕಷ್ಟಕರ ಆಗುತ್ತೆ ರೈತರಿಗೆ ಹಾಲು ಉತ್ಪಾದನೆ ಮಾಡೋದು. ಅದರಿಂದ ಇವತ್ತು ಅನೇಕ ರೈತರು ಹಸುಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ತಾಲೂಕಲ್ಲಿ 96,000 ಲೀಟ್ರ್ ಪ್ರತಿನಿತ್ಯ ಬರ್ತೈತಿ. ಇವತ್ತು 56,000 ಅಂದರೆ ಒಂದು ತಾಲೂಕಲ್ಲೇ 40,000 ಲೀಟ್ರ್ ಕಡಿಮೆ ಆಗುತ್ತೆ. ಬೆಂಗಳೂರು ಹಾಲು ಒಕ್ಕೂಟಲ್ಲಿ 18.5 ಲಕ್ಷ ಲೀಟ್ರ್ ಇದ್ದಿದ್ದು ಇವತ್ತು 13.5 ಲಕ್ಷ, 13.75 ಲಕ್ಷ ಹಾಲು ಬರ್ತೈತೆ. ಅದರಿಂದ ಮುಂದಿನ ದಿನಗಳಲ್ಲಿ ಇದೇ ರೀತಿ ಹಾಲು ಉತ್ಪಾದನೆ ಆಗಿದ್ರೆ ಗ್ರಾಹಕರಿಗೆ ಬಹಳ ತೊಂದರೆ ಆಗುತ್ತೆ. ಅದರಿಂದ ಉತ್ತೇಜನ ಕೊಡಬೇಕು ರೈತರಿಗೆ ಅಂದರೆ ಹೆಚ್ಚು ದರ ಕೊಡಬೇಕು. ಹೆಚ್ಚು ದರ ಕೊಟ್ಟಾಗ ಆಗ ರೈತರು ಹೆಚ್ಚು ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಾರೆ. ಆಗ ತೊಂದರೆ ಇಲ್ಲಂದರೆ ಬೇರೆ ರಾಜ್ಯಗಳಿಂದ ಹಾಲನ್ನು ಸರಬರಾಜು ಮಾಡಬೇಕಾಗುತ್ತೆ. ಆದ್ದರಿಂದ ಹಾಲು ಬಹಳ ಅತ್ಯವಶ್ಯಕ. ಆದ್ದರಿಂದ ಉತ್ಪಾದನೆ ಕಡಿಮೆ ಆಗ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ, ಕೋಆಪರೇಟಿವ್ ಮಿನಿಸ್ಟ್ರು ಸಹ ರಾಜಣ್ಣ ಅವರಿರ್ಬೋದು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿರ್ಬೋದು, ದಯವಿಟ್ಟು ರೈತರು ಉಳಿಬೇಕು, ಸಹಕಾರ ಸಂಘ ಉಳಿಬೇಕು, ಒಕ್ಕೂಟಗಳು ಉಳಿಬೇಕಂದ್ರೆ ಇನ್ನು 5 ರೂಪಾಯಿ ಆ ರೇಟನ್ನು ದರವನ್ನು ಹೆಚ್ಚು ಮಾಡಬೇಕನ್ಬಿಟ್ಟು ಈ ಮೂಲಕ ಎಲ್ಲ ಸಾರ್ವಜನಿಕ ರೈತರ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘವು ದರದ ಜೊತೆಗೆ ಇಲ್ಲಿ ಉತ್ಪಾದನೆ ಆದಂಥ ಬರುವಂಥ ಲಾಭದಲ್ಲೂ ಸಹ 1 ರೂಪಾಯಿಯನ್ನು ಹೆಚ್ಚಾಗಿ ರೈತರಿಗೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಆಡಳಿತ ಮಂಡಳಿಯವರಿಗೂ ಮತ್ತು ಸಿಬ್ಬಂದಿಯವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಏನು 1800 ಲೀಟ್ರ್ ಹಾಲು ಉತ್ಪಾದನೆ ಆಗ್ತಾಯಿತ್ತೋ ಅದೇ ರೀತಿ 1800 ಲೀಟ್ರ್ ಉತ್ಪಾದನೆ ಆಗಬೇಕು. ಯಾಕಂದರೆ ಇವತ್ತು 900 ಲೀಟ್ರಿಗೆ ಇಳ್ದೈತೆ. ಮುಂದಿನ ದಿನಗಳಲ್ಲಿ ರೈತರು ಹೆಚ್ಚು ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡಿ ಸರಬರಾಜು ಮಾಡಬೇಕಂತ ಮನವಿ ಮಾಡ್ತೇನೆ.
ಈ ದಿನ ನಮ್ಮ ಅತ್ತಿಬೆಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಈ ದಿನ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಮಾಜಿ ಅಧ್ಯಕ್ಷರಾದ ಆಂಜಣ್ಣವರ ನೇತೃತ್ವದಲ್ಲಿ ಈ ದಿನ ಹಾಲು ಉತ್ಪಾದಕರಿಗೆ ಕ್ಯಾನ್ಗಳು ವಿತರಣೆ ಮಾಡ್ತಾ ಇದ್ದೀವಿ. ಅವರು ಇನ್ನೂ ನಮ್ಮ ಡೈರಿಗೆ ಅತಿ ಹೆಚ್ಚು ಪ್ರೋತ್ಸಾಹ ಕೊಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ರಾಜ್ಯ ಸರ್ಕಾರ ದಯವಿಟ್ಟು ರೈತರು ತೀರಾ ಬರಗಾಲ ಬಂದಿದೆ, ಈಗ ಬರಗಾಲದಲ್ಲಿ ದಯವಿಟ್ಟು ಹಾಲು ಅತಿ ಹೆಚ್ಚು ಈಗ ನೀವು ಕೊಡ್ತಾ ಇರೋ ರೇಟು ಹಿಂಡಿ ಭೂಸೆಗಳಿಗೆ ಸಾಕಾಗೋದಿಲ್ಲ. ರೈತರು ಅಷ್ಟು ಶ್ರಮ ಪಟ್ಟರು ಏನೂ ಲಾಭ ಇಲ್ಲ.
ದಯವಿಟ್ಟು ರಾಜ್ಯ ಸರ್ಕಾರ ಅದನ್ನ ನಿಗದಿ ಮಾಡಿಕೊಂಡು ಒಂದು ಸಾರಾಯಿ ಬೆಲೆ 10 ರೂಪಾಯಿ ಜಾಸ್ತಿ ಮಾಡ್ತೀರಾ, ಒಂದು ಹಾಲಿನ ಬೆಲೆ 2 ರೂಪಾಯಿ ಕಡಿಮೆ ಮಾಡ್ತೀರಾ? ನಿಜವಾಗ್ಲೂ ಇದು ತುಂಬಾ ಅನ್ಯಾಯ. ಆದಷ್ಟು ರೈತರಿಗೆ ಒಂದು ಒಳ್ಳೆ ಸಿಹಿ ಸುದ್ದಿ ನೀವು ಅತಿ ಶೀಘ್ರದಲ್ಲೇ ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡೋದಕ್ಕೆ ನಾವು ರೈತರೆಲ್ಲ ಸಜ್ಜಾಗ್ತೀವಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ನಾವು ಒಂದು ಆದೇಶ ಕೊಡ್ತಾ ಇದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೈತರು ಬಂದು ತುಂಬಾ ಒಳ್ಳೆ ಅನುಕೂಲ, ಒಳ್ಳೆ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ಕಾರ್ಯಕರ್ತರಾಗಿದ್ದಾರೆ. ಅವರಿಗೆ ನಮ್ಮ ಹಾಲು ಒಕ್ಕೂಟದ ನಿರ್ದೇಶಕರುಗಳಿಗೆ ನಾನು ತುಂಬ ಹೃದಯವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಅತ್ತಿಬೆಲೆ ಹಾಲು ಒಕ್ಕೂಟದಿಂದ ಇವತ್ತು ನಾವು ನಮ್ಮ ಹಾಲು ಉತ್ಪಾದಕರುಗಳಿಗೆ ಕ್ಯಾನನ್ನು ಉಚಿತವಾಗಿ ನೀಡುವ ಮೂಲಕ ನಾವು ಒಂದು ಬಹುಮಾನವಾಗಿ ಕೊಡ್ತಾ ಇದ್ದೇವೆ, ಉತ್ತೇಜನ ಕೊಡ್ತಾ ಇದ್ದೇವೆ. ನಾವು ಸರ್ಕಾರದಲ್ಲಿ ಒಂದು ಮನವಿ ಮಾಡ್ಕೊಳ್ತೀವಿ, ಈಗ ಏನು ನೀವು ನೀಡ್ತಾ ಇದ್ದೀರ ದರ ಅದು ಸಾಕಾಗ್ತಾ ಇಲ್ಲ, ಅದರಿಂದ ರೈತರು ಬಹಳ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಇದರಿಂದ ನಿವೃತ್ತಿಗೊಳ್ಳುವಂಥ ಹೆಚ್ಚಿಗೆ ನಿವೃತ್ತಿಗೊಳ್ತಾ ಇದ್ದಾರೆ ರೈತರೆಲ್ಲ. ದಯವಿಟ್ಟು ನೀವು ಇದ್ರ ಬಗ್ಗೆ ಗಮನ ಹರಿಸಿ ಒಂದು ಸಹಕಾರ ನೀಡಬೇಕಂತೇಳಿ ಕೇಳ್ಕೊಳ್ತೀವಿ.
ಹಾಲು ಹಸುಗಳು ಮೇಯ್ಸೋದು ಕಷ್ಟ. ಇವಾಗ ಜನಕ್ಕೆ ಸ್ವಲ್ಪ ಸೌಕರ್ಯಗಳಿಲ್ಲ, ಹುಲ್ಲುಗಳು ಹುಟ್ಟುಗಳಕ್ಕೆಲ್ಲನೂ ಅದಕ್ಕೆಲ್ಲನೂ ಏನೇನು ಸಹಾಯ ಆಗ್ತದೆಲ್ಲ ಮಾಡಿದ್ರೆ ಒಳ್ಳೆಯದು. ಈ ಶೆಡ್ಗಳಿಲ್ಲ, ಆ ಶೆಡ್ಗಳ್ಕ ಅವೆಲ್ಲನೂ ಬೇರೆ ಬೇರೆ ಏನೇನ್ಕೋ ಕೊಡ್ತಾರೆ ಗೌರ್ಮೆಂಟು. ಈ ಕಷ್ಟ ಬೀಳೋರ್ಕ ಏನು ಸಹಾಯ ಮಾಡಬೇಕು, ಕೊಡಬೇಕು. ಇವತ್ತು ಕ್ಯಾನ್ ಕೊಡೋ ಕಾರ್ಯಕ್ರಮ, ಹಾಲು ಕ್ಯಾನ್ಗಳು ತರಕ, ಹಾಲುಗಳ್ಕ ಹಾಲು ತರಕ ಕ್ಯಾನ್ಗಳು ಆಂಜನಪ್ಪನ ಕಡೆಯಿಂದ ಕ್ಯಾನ್ಗಳು ತರಿಸಿ ಕೊಟ್ಟರು.
ನಮ್ಮ ಅತ್ತಿಬೆಲೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ನಮ್ಮ ರೈತರಿಗೆ ಹಾಲು ಕ್ಯಾನುಗಳನ್ನು ವಿತರಣೆ ಮಾಡಿದ್ರೆ ನಮ್ಮ ಬೆಂಗಳೂರು ಡೈರಿಯಿಂದ 1 ಲಕ್ಷ ಅನುದಾನ ಮತ್ತು ನಮ್ಮ ಅತ್ತಿಬೆಲೆ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಉಳಿಕೆ ಅಮೌಂಟನ್ನು ಹಾಕಿ ನಮ್ಮ ರೈತರು ಭಾಳ ಕಷ್ಟ ಬೀಳ್ತಾರೆ. ಬೆಳಗ್ಗೆ 5 ಗಂಟೆಗೆ ಹಾಲು ತೊಗೊಂಬಂದು ಹಾಕ್ತಾರೆ. ಅವ್ರು ಯಾವುದೇ ರೀತಿ ಒಂದು ಸಹಾಯ ಆಗಲಿ ಅಂತ ಈ ದಿನ ಅತ್ತಿಬೆಲೆ ಎಲ್ಲ ನಮ್ಮ ರೈತರಿಗೆ ಹಾಲು ಕ್ಯಾನುಗಳನ್ನು ವಿತರಣೆ ಮಾಡಿದ್ದೀವಿ.